ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ. ಆಲ್ ಕರ್ನಾಟಕ ದರ್ವೇಶ್ ಮತ್ತು ಸೂಫಿ ಅಸೋಸಿಯೇಷನ್ ಕರ್ನಾಟಕ ರಾಜ್ಯ ಮತ್ತು ಸಾಮಾಜಿಕ ನ್ಯಾಯ ವಿಭಾಗದ ನೂತನ ಕಚೇರಿಯನ್ನು ನ್ಯಾಯ ವಿಭಾಗದ ರಾಜ್ಯ ಅಧ್ಯಕ್ಷರು, ಕೆಪಿಸಿಸಿ ಮತ್ತು ಮಾಜಿ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದ ಸಿ ಎಸ್ ದ್ವಾರಕಾನಾಥ್ ರವರು ಟೇಪ್ ಕತ್ತರಿಸುವ ಮೂಲಕ ಕಚೇರಿಯನ್ನು ಉದ್ಘಾಟಿಸಿರುತ್ತಾರೆ.
फरफा
फरमा, लग़िश को कोताही को माफ़ फरमा, सय्यात को हसनात मुबद्दल फरमा, खैर को मुक़द्दर फरमा। ऐ अल्लाह, जिस मकसद के लिए या अल्लाह इस ऑफिस का इफ्तिताह अमल में आया है, या अल्लाह इसके अंदर खैर व बरकत नसीब अता फरमा। या अल्लाह, दिन दुगनी रात चौगुनी तरक्की अता फरमा। हासिदों के हसद से हिफाजत फरमा, बागियों की बगावत से हिफाजत फरमा, शरीरों की शरारत से हिफाजत फरमा। या अल्लाह, आज के इस मुबारक दिन को बेइंतहा तो कबूल फरमा। ऐ अल्लाह, मुबारक महीना है, या अल्लाह इस महीने के अंदर या अल्लाह इस दुकान या अल्लाह इस ऑफिस का इफ्तिताह अमल में आया है, इसके अंदर खैर व बरकत नसीब अता फरमा। या अल्लाह, परेशानियों का खात्मा फरमा। इस दुआ को नबी करीम सल्लल्लाहु अलैहि वसल्लम के सदक़े तुफ़ैल में तेरे लुत्फ़ और करम में कबूल फरमा। सुबहान।
ಆ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಆ, ಸಾಮಾಜಿಕ ನ್ಯಾಯ ಘಟಕದ ಆ, ರಾಜ್ಯಾಧ್ಯಕ್ಷನಾಗಿ ನಾನಿವತ್ತು ಈ ಕಚೇರಿನ ಚಾಮರಾಜನಗರದಲ್ಲಿ ಭಾಳ ಸಂತೋಷದಿಂದ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕಚೇರಿಗಳನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಆದರೆ ಆಲೋಚನೆ ಮಾಡಿದ್ವಿ, ಆದರೆ ಮೊದಲ ಜಿಲ್ಲೆ ಚಾಮರಾಜನಗರ ಅನ್ನೋದಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ಕಲ್ಮುಲ್ಲಾ ಶಾ ಅವರು ಆ, ಮಾಡಿರುವಂತಹ ಎಫರ್ಟು ಮತ್ತು ನೀವೆಲ್ಲರೂ ಸೇರಿಕೊಂಡು ಮಾಡಿರುವಂತಹ ಎಫರ್ಟಿಂದಾಗಿ ಇವತ್ತು ಇಲ್ಲಿ ಕಚೇರಿ ಉದ್ಘಾಟನೆ ಮಾಡಿದ್ದೀವಿ. ಸಾಮಾಜಿಕ ನ್ಯಾಯ ಘಟಕದ್ದು ಭಾಳ ಮುಖ್ಯವಾದ ಇದೇನು ಅಂತ ಹೇಳಿದ್ರೆ, ನಾವು ಸಂವಿಧಾನವನ್ನು ಬೆಂಬಲಿಸುವಂಥದ್ದು. ಸಂವಿಧಾನದಲ್ಲಿ ಏನು ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೋ ಅದನ್ನು ನಾವು ಪಾಲಿಸುವಂಥವ್ರು. ಅದ್ರ ಜೊತೆಗೆ ನಾವು ಇಲ್ಲಿ ಎಲ್ಲ ಧರ್ಮೀಯರನ್ನು ಕೂಡ ನಾವು ಭಾಳ ಪ್ರೀತಿಯಿಂದ ನೋಡಿಕೊಂಡು, ಎಲ್ಲ ಜಾತಿ, ಸಣ್ಣ ಜಾತಿಗಳು, ಸಣ್ಣ ಮತಗಳು, ಆ, ಅವನ್ನೆಲ್ರಿಗೂ ಕೂಡ ನಾವು ಆ, ಪಾರ್ಟಿಯಲ್ಲಿ ನಾವು ಅವ್ರಿಗೆ ಅವಕಾಶ ಕೊಡಬೇಕು ಅಂತಲೇ ಸಾಮಾಜಿಕ ನ್ಯಾಯ ಅಂತ. ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್ ಅಂತ ಹೇಳಿದ್ರೆ, ಯಾವ ಸಮುದಾಯಗಳು ಇವತ್ತರವರೆಗೂ ಕೂಡ ಪ್ರಾತಿನಿಧ್ಯ ಸಿಕ್ಕಿಲ್ವೋ, ರೆಪ್ರೆಸೆಂಟೇಷನ್ ಸಿಕ್ಕಿಲ್ವೋ, ಆ ಸಮುದಾಯಗಳಿಗೆ ರೆಪ್ರೆಸೆಂಟೇಷನ್ ಕೊಡಬೇಕು ಅಂತಲೇ ಸಾಮಾಜಿಕ ನ್ಯಾಯ ಇದನ್ನು ಮಾಡಿದ್ದಾರೆ. ಇದನ್ನು ಕರ್ನಾಟಕದಲ್ಲಿ ಮಾಡಲಿಕ್ಕೆ ಕಾರಣರಾದಂಥವರು ಸೋನಿಯಾ ಗಾಂಧಿಯವರು. ಅವರು ಜೈಪುರದ ಸಮಾವೇಶದಲ್ಲಿ ಸಾಮಾಜಿಕ ನ್ಯಾಯ ಘಟಕ ಮಾಡಬೇಕು ಅಂತ ಹೇಳಿದಾಗ ಮೊಟ್ಟ ಮೊದಲು ಅದು ಆಗಿದ್ದು ಕರ್ನಾಟಕದಲ್ಲಿ.
ನನ್ನ ಚೇರ್ಮನ್ಶಿಪ್ಪಲ್ಲಿ ಅದನ್ನು ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಕಾರ್ಯಾಧ್ಯಕ್ಷರಾದಂತಹ ಡಿ ಸಿ ಚಂದ್ರಶೇಖರ್ ಅವರು, ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಅವರೆಲ್ಲರೂ ಸೇರಿ ಮಾಡಿದ್ದಾರೆ. ಈ ರೀತಿಯ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಸಾಮಾಜಿಕ ನ್ಯಾಯ ಘಟಕದ ಕಚೇರಿಗಳನ್ನು ಮುಂದುವರಿಸಿಕೊಂಡು ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಸಮಾವೇಶ ಮಾಡಬೇಕು ಅಂತಿದ್ದೀವಿ. ಇಲ್ಲಿನ ಸಾಮಾಜಿಕ ನ್ಯಾಯ ಸಮಿತಿನ ಮಾ ಏರ್ಪಡಿಸಿ ಅವರಿಗೆ ನಾವು ನಮ್ಮ ರಾಜ್ಯ ಸಮಿತಿಯಿಂದ ಅವರಿಗೆ ಪದಾಧಿಕಾರಿಗಳನ್ನಾಗಿ ನೇಮಿಸಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಇದೆ. ಅದ್ರ ಜೊತೆಗೆ ಕಾಂಗ್ರೆಸ್ನ ಮೂಲಭೂತವಾದಂತಹ ಸಿದ್ಧಾಂತದ ಪ್ರಕಾರ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಆ ಕಾರ್ಯಕ್ರಮವನ್ನು ಇಲ್ಲೂ ಕೂಡ ಆರ್ಪ ಮಾಡಬೇಕು. ಸಾಮಾಜಿಕ ನ್ಯಾಯದ ಬಗ್ಗೆ ಎಲ್ರಿಗೂ ತಿಳಿ ಹೇಳಬೇಕು. ಈಗ ಇರುವಂಥ ಪರಿಸ್ಥಿತಿನಲ್ಲಿ ನಾವಿವತ್ತು ಅತ್ಯಂತ ಅಪಾಯದ ಜಾಗದಲ್ಲಿದ್ದೀವಿ. ಯಾಕಂತ ಹೇಳಿದ್ರೆ ಎಲ್ಲ ಕಡೆ B J P, R S S, Sangh Parivar ತನ್ನ ಟೆಂಟಕಲ್ಸನ್ನು ಅದು ಚಾಚಿಕೊಂಡು ಹೋಗ್ತಾ ಇದೆ. ಅಂಥ ಸಂದರ್ಭ ಇರುವಂಥ ಸಂದರ್ಭದಲ್ಲಿ ನಾವಿವತ್ತು ಈ ಎಲ್ಲ ತಳ ಸಮುದಾಯಗಳು, ಸಂವಿಧಾನದ ಮೇಲೆ ನಂಬಿಕೆ ಇರುವಂಥ ಸಮುದಾಯಗಳು ಒಂದು ಕಡೆ ಸೇರಬೇಕಾಗಿದೆ. ಇಲ್ಲಿ ನಾನು ಕೂಡ ಕೋಲಾರ ಜಿಲ್ಲೆಯಿಂದ ಬಂದವನು, ಬೂದಿಕೋಟೆ ನಮ್ಮ ಟಿಪ್ಪು ಹುಟ್ಟಿದಂತಹ ಜಾಗದಿಂದ ಬಂದಂಥವನು. ನನಗೂ ಟಿಪ್ಪು ಬಗ್ಗೆ ಭಾಳ ಚೆನ್ನಾಗಿ ಗೊತ್ತಿದೆ. ಅದರಲ್ಲೂ ಕೂಡ ಸಂವಿಧಾನ ಮಾಡಬೇಕಾದ್ರೆ ಟಿಪ್ಪು ಅಂತ ಅವರ ಅನೇಕ ಜನರ ಪ್ರಾತಿನಿಧ್ಯ ಅಲ್ಲಿದೆ. ಅವರ ಆಲೋಚನೆಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿ ಮಾಡಿದ್ದಾರೆ. ಮೈಸೂರು ವಿಭಾಗದಲ್ಲಿ ನನ್ನ ಪ್ರಕಾರ ಮೊಟ್ಟ ಮೊದಲು ಸಾಮಾಜಿಕ ನ್ಯಾಯ ಕೊಟ್ಟವರು ಅಂತಂದರೆ ಟಿಪ್ಪು ಸುಲ್ತಾನ್. ನನ್ನ ಪ್ರಕಾರ ಟಿಪ್ಪುನೇ ಮೊಟ್ಟ ಮೊದಲು ಈ ಭೂಮಿ ಇಲ್ಲದೆ ಇರೋಂಥವ್ರಿಗೆ ಭೂಮಿ ಕೊಟ್ಟಿದ್ದು ಟಿಪ್ಪು ಸುಲ್ತಾನ್. ಆಮೇಲೆ ರಿಸರ್ವೇಷನ್ ಅಂತ ನಾವೇನು ಕರಿತಾ ಇದ್ದೀವಿ, ಆ ರಿಸರ್ವೇಷನನ್ನು ಮೊಟ್ಟ ಮೊದಲು ಇಲ್ಲಿ ಅದರ ಪರಿಕಲ್ಪನೆ ತಂದಿದ್ದೇ ಟಿಪ್ಪು ಅವರು. ಹಾಗಾಗಿ ಅದೇ ಪರಿಕಲ್ಪನೆಯೇ ಇವತ್ತು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ತಂದಿರುವಂಥದ್ದು. ಅದನ್ನು ನಾವು ಟಿಪ್ಪು, ಅಂಬೇಡ್ಕರ್ ಇವನ್ನೆಲ್ಲರನ್ನೂ ಕೂಡ ಸೇರಿಸ್ಕೊಂಡು ನಾವು ನಮ್ಮ ಪಕ್ಷದಲ್ಲಿ, ಅದರಲ್ಲೂ ಕೂಡ ಸಾಮಾಜಿಕ ನ್ಯಾಯ ಘಟಕದಲ್ಲಿ ಈ ಕೆಲಸಗಳನ್ನ ಮಾಡ್ತಾ ಹೋಗ್ತೀವಿ. ಎಲ್ರಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗುವಂತೆ ನಾವು ಪಕ್ಷದ ಒಳಗಡೆನೆ ನಾವು ಒತ್ತಡ ತರುವಂತಹ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ, ಇದು ಮುಂದೆ ಒಳ್ಳೆಯದಾಗಲಿ. ಮುಂದಿನ ಸಮಾವೇಶಕ್ಕೆ ನಾನು ತಮಗೆಲ್ಲರೂ ಕೂಡ ತಾವೆಲ್ಲ ರೆಡಿ ಆಗಬೇಕು. ಇಲ್ಲಿ ಸಾಮಾಜಿಕ ನ್ಯಾಯದ ಒಂದು ದೊಡ್ಡ ಸಮಾವೇಶ ಮಾಡೋಣ. ಆವತ್ತು ಜೈ ಬಾಪು, ಜೈ ಭೀಮ್ ಮತ್ತು ಜೈ ಸಂವಿಧಾನ ಕಾರ್ಯಕ್ರಮವನ್ನು ಕೂಡ ಮಾಡೋಣ ಅಂತ ಹೇಳ್ತಾ, ನೀವೆಲ್ಲರೂ ಬಂದಿದ್ದಕ್ಕೆ ನಿಮ್ಗೆಲ್ರಿಗೂ ವಂದಿಸಿ ಮತ್ತು ಇದನ್ನು ಆರ್ಗನೈಸ್ ಮಾಡಿದಂತಹ ಕಲಾಮುಲ್ಲಾ ಶಾ ಅವರು ಮತ್ತು ಅವರ ಸ್ನೇಹಿತರ ಎಲ್ಲರ ಬಳಗಕ್ಕೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.